Hi friends, welcome to my YouTube channel. Hi ಬಲ್ಲೆ, ಹಾಯ್ ಬಲ್ಲೆ, ಹಾಯ್. ಇವತ್ತು ಶಿವಾಂಶಿಗೆ ಜ್ವರ, ನಿನ್ನೆಯಿಂದ ಜ್ವರ ಬರ್ತಾ ಇದೆ. ಮದ್ದಿತ್ತು, ಕೊಡ್ತಾ ಇದ್ದೀನಿ, ಆದರೆ ಕಡಿಮೆ ಆಗ್ತಿಲ್ಲ. ಇವತ್ತು ಸಂಜೆ ಡಾಕ್ಟ್ರ್ ಹತ್ರ ಹೋಗಬೇಕು. ಇದೊಂದು ಸಣ್ಣ ಲಾಗ್ ಮಾಡ್ತಾ ಇದ್ದೀನಿ. ಏನಂದರೆ ಇವತ್ತು ನಮ್ಮ ಮನೆಗೆ salesman ಬಂದಿದ್ದರು ಒಬ್ಬರು. ಅವ್ರ ಹತ್ರ ಏನೇನು ತೊಗೊಂಡ್ವಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದೊಂದು ಚಾಪರ್ ತೊಗೊಂಡೆ. ಇದಕ್ಕೆ 300, ಅಂದರೆ 299 ರುಪೀಸ್ ಓನ್ಲಿ. ಹೇಗೆ ಬರುತ್ತೆ ಅಂತ ಇನ್ನು ಯೂಸ್ ಮಾಡಿದ ಮೇಲೆ ಗೊತ್ತಾಗತ್ತೆ. ಇದೊಂದು ತವ ತೊಗೊಂಡ್ವಿ. ಇದಕ್ಕೆ 750 ರುಪೀಸ್. ನಮ್ಮ ಹತ್ರ ಓಲ್ಡ್ ತವ ಇದ್ದರೆ ಕೊಡಲಿಕ್ಕೆ ಹೇಳಿದರು. ನನ್ನ ಹತ್ರ ಒಂದು ತವ ಇತ್ತು. 250 ರುಪೀಸ್ ಲೆಸ್ ಮಾಡಿದರು, 500 ರುಪೀಸ್ ತೊಗೊಂಡ್ರು. ಇದ್ರ ಜೊತೆ ಇದಕ್ಕೊಂದು ಇದನ್ನು ಕೊಟ್ಟಿದ್ದಾರೆ ಫ್ರೀಯಾಗಿ. ಇನ್ನೊಂದು ಕ್ಲೀನ್ ಮಾಡಲಿಕ್ಕೆ ಒಂದು ಸ್ಕ್ರಬ್ ಕೊಟ್ಟಿದ್ದಾರೆ. ನೆಕ್ಸ್ಟು ಬ್ಲ್ಯಾಕ್ ಹೇರ್ ಶ್ಯಾಂಪು. ಯಾವಾಗಲೂ ಅಮ್ಮನಿಗೆ ಬೇಕಾಗತ್ತೆ ಇದು. ನಾರ್ಮಲ್ ನಾವು ತೊಗೊಳ್ಳೋದೆಲ್ಲ 1-2 ವಾರ ಅಷ್ಟೇ ಬರುತ್ತೆ. ಇದೊಂದು 1.5 ತಿಂಗಳು ಬರುತ್ತೆ ಅಂತ ಹೇಳಿದರು. ಹೇರ್ ಡೈ ನೋಡಬೇಕಿನ್ನು ಯೂಸ್ ಮಾಡಿ. ಅದಕ್ಕೆ ಒಂದು ಸಿಂಗಲ್ ತೊಗೊಂಡ್ವಿ. ನೆಕ್ಸ್ಟ್ ಒಂದು ಇದಕ್ಕೆ 65 ರುಪೀಸು. ಟೋಟಲ್ ಎಲ್ಲ ಸೇರಿ 860 ರುಪೀಸ್ ಆಯಿತು. ಇಷ್ಟೇ ಇವತ್ತಿಂದ ಒಂದು ಸಣ್ಣ ಲಾಗ್.